ನಮಸ್ಕಾರ, ಗುರುಭ್ಯೋ ನಮಃ. ಇವತ್ತಿನ ಒಂದು ವಿಶಿಷ್ಟವಾದಂತಹ ಒಂದು ರಾಶಿ, ವಿಶಿಷ್ಟವಾದಂತಹ ಒಂದು ಫಲ ಇವತ್ತು ಹೇಳುವಂತಹ ಒಂದು ಸಂದರ್ಭ ಇದೆ ವೀಕ್ಷಕರೇ. ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಈ ಒಂದು ಸಂವತ್ಸರದಲ್ಲಿ ಮುಖ್ಯವಾಗಿ ಕಂಡುಬರತಕ್ಕಂತಹ ಉತ್ಕೃಷ್ಟವಾದಂತಹ ಫಲವನ್ನು ಅನುಭವಿಸ್ತಕ್ಕಂತಹ ಒಂದು ರಾಶಿ ಅದೇ ಸಿಂಹರಾಶಿ. ಸಿಂಹರಾಶಿಗೆ ಬಹಳಷ್ಟು ಉತ್ತಮವಾದಂತಹದ್ದಾಗಿದೆ ಈ ವರ್ಷ. ಸಿಂಹರಾಶಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮ್ಮ ಜೀವನದಲ್ಲಿ ಅತ್ಯದ್ಭುತವಾದಂತಹ ಒಂದು ಅತ್ಯಂತ ಸುಖಮಯವಾದಂತಹ ಒಂದು ವಾತಾವರಣವನ್ನು, ಒಂದು ಅಷ್ಟ ಐಶ್ವರ್ಯವನ್ನು ತಂದುಕೊಡ್ತಕ್ಕಂತಹ ಈ ರಾಶಿ ನಿಮಗೆ ಫಲಪ್ರದಾಯಕವಾಗಿ ಒಂದು ವರಪ್ರಸಾದವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಂದಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಸಿಂಹರಾಶಿಗೆ ಅಧಿಪತಿ ರವಿ, ಹೌದಾ? ಈ ರವಿಯು ನಿಮಗೆ ಅಷ್ಟ ಐಶ್ವರ್ಯವನ್ನು ಈ ವರ್ಷದಲ್ಲಿ ತಂದುಕೊಡುವಂತಹ ಒಂದು ಸಾಧ್ಯತೆ ಇದೆ. ಶಿವರಾತ್ರಿಗಿಂತ ಮುಂಚೆ ಸ್ವಲ್ಪ ಕಂಟಕಗಳು ಆಗುತ್ತೆ. ಯಾಕಂದರೆ ಅಷ್ಟಮದಲ್ಲಿ ರಾಹು ಅಷ್ಟಮದಲ್ಲಿ ರಾಹು ಇರೋದರಿಂದಾಗಿ ಸ್ವಲ್ಪ ರಾಹು ಶಾಂತಿಯನ್ನು ಮಾಡಿಸಿಕೊಳ್ಳಿ. ಹಾಗೂ ಸೂರ್ಯನಿಗೆ ಗೋಧಿ ದಾನವನ್ನು, ಅಂದರೆ ರಾಹು ಮತ್ತು ಅಷ್ಟಮದಲ್ಲಿ ರಾಹು ಇರೋದರಿಂದ ಶಿವರಾತ್ರಿಗೆ ಮುನ್ನ ಸ್ವಲ್ಪ ಸಮಸ್ಯೆಗಳು, ಸ್ವಲ್ಪ ಸಂಕಷ್ಟಗಳು, ಆರ್ಥಿಕ ದೃಷ್ಟಿಯಿಂದ ಸ್ವಲ್ಪ ಸಮಸ್ಯೆಗಳು ನಿಮಗೆ ಕಾಡಬಹುದು. ಹಾಗೆ ಸೂರ್ಯನ ಒಂದು ಶಮನಕ್ಕಾಗಿ ಸೂರ್ಯನ ಒಂದು ಸಂಪೂರ್ಣವಾದ ಕೃಪಾ ಕಟಾಕ್ಷ ನಿಮ್ಮನೆ ರವಿಯ ಒಂದು ಬೀಳಬೇಕು. ರವಿಯ ಒಂದು ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಒಳ್ಳೆಯ ರೀತಿಯಿಂದ ಉತ್ತಮವಾದಂತಹ ಒಂದು ಶುಭಕರವಾಗಿರಬೇಕು. ಅಂದರೆ ಬಡಬಗ್ಗರಿಗೆ, ದೀನದಲಿತರಿಗೆ ತೆಗೆದುಕೊಂಡು ಗೋಧಿಯನ್ನು ದಾನ ಮಾಡುವುದು ತುಂಬ ಒಳ್ಳೆಯ ಒಂದು ಕಾರ್ಯ ಆಗಿದೆ ವೀಕ್ಷಕರೇ. ಹಾಗೆ ಶನಿ ದೃಷ್ಟಿ ದೋಷ, ಶನಿ ಕಾಟ, ಇದು ಭಾಗ್ಯಸ್ಥಾನದಲ್ಲಿ ಗುರು ಇರೋದರಿಂದಾಗಿ ನಿಮಗೆ ಆರ್ಥಿಕ ದೃಷ್ಟಿಯಿಂದ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ಹಾಗಾಗಿಯೂ ಸಹಿತ ಶನಿಯ ಒಂದು ಕಾಟ, ಶನಿ ಶಾಂತಿಯನ್ನು ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೂ ಈ ವರ್ಷ ಸಂಪೂರ್ಣವಾದ ರೀತಿಯಲ್ಲಿ ಅಷ್ಟ ಐಶ್ವರ್ಯವನ್ನು ಸಿಂಹರಾಶಿಯವರು ಅನುಭವಿಸ್ತೀರಾ. ಹಾಗೂ ಧರ್ಮದಿಂದ ನಡೆದುಕೊಳ್ಳಿ. ಅರ್ಥ ಅಂತ ಹೇಳೋದಂತಹ ವಿಚಾರ ಏನು ಅಂತ ಹೇಳಿದರೆ, ಶನಿ ಶನೇಶ್ವರ ಒಳ್ಳೆಯವನಿದ್ದಾನೆ, ಎಲ್ಲ ರೀತಿಯಿಂದ ಸಿಂಹರಾಶಿ ಬಹಳಷ್ಟು ಐಶ್ವರ್ಯವನ್ನು ತಂದುಕೊಡುವಂತಹದ್ದಾಗಿದೆ. ಆದಾಗ್ಯೂ ಸಹಿತ ನೀವು ಸ್ವಲ್ಪ ಧರ್ಮದೃಷ್ಟಿ, ದಯೆಯಿಂದ ಧರ್ಮೋ ರಕ್ಷತಿ ರಕ್ಷಿತಃ ಎನ್ನುವಂತಹ ಒಂದು ರೀತಿಯಲ್ಲಿ ನಡೆದುಕೊಂಡರೆ ಇನ್ನೂ ಮತ್ತಷ್ಟು ಫಲಗಳನ್ನು ನೀವು ಪಡ್ಕೊಳ್ತೀರಾ. ಸಿಂಹರಾಶಿಯವರು ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಯಾವುದೇ ರೀತಿಯಾದಂತಹ ಚಿಂತೆಗೆ ಒಳಗಾಗದೆ, ಪ್ಯಾನಿಕ್ ಆಗದೆ, ಒಳ್ಳೆಯ ಉತ್ತಮವಾದಂತಹ ರೀತಿಯಲ್ಲಿ ಅಷ್ಟ ಐಶ್ವರ್ಯಗಳನ್ನು ನೀವು ಅನುಭವಿಸ್ತೀರಾ. ಹಾಗೂ ಗೋಧಿ ದಾನ ಮಾಡುವುದನ್ನು ಮರಿಬೇಡಿ. ಧರ್ಮದಿಂದ ನಡೆದುಕೊಂಡರೆ ಇನ್ನಷ್ಟು ನಿಮಗೆ ಲಾಭಗಳಾಗತ್ತೆ. ಎಲ್ಲ ರೀತಿಯಿಂದ ಸುಖ ಸೌಭಾಗ್ಯ ಅಷ್ಟ ಐಶ್ವರ್ಯಗಳನ್ನು ಅನುಭವಿಸ್ತೀರಾ ಅನ್ನುವುದರ ಮುಖಾಂತರ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಿಂಹರಾಶಿ ನಿಮ್ಮ ಜೀವನದಲ್ಲಿ, ಸಿಂಹರಾಶಿಯಲ್ಲಿ ಯಾರು ಇದ್ದೀರಾ ಅಂಥವರು ಎಲ್ಲರಿಗೂ ಸಹಿತ ಅಷ್ಟ ಐಶ್ವರ್ಯವನ್ನು ತಂದು ಕೊಡ್ತದೆ. ಹಾಗಾಗಿ ಅದರಿಂದ ಜಾಸ್ತಿ ಒಂದು ರೀತಿಯಲ್ಲಿ ಹೇಳುವಂಥ ಅಹಂಕಾರವು ಪರಮಾವಧಿಗೆ ದೂರು ದೂರು ಮಾಡುತ್ತೆ. ಹಾಗಾಗಿ ಅಹಂಕಾರವನ್ನು ಬಿಟ್ಟು ಈ ಒಂದು ಸಿಂಹರಾಶಿಯಲ್ಲಿ ಅಷ್ಟ ಐಶ್ವರ್ಯಗಳನ್ನು ತಂದುಕೊಡ್ತಕ್ಕಂತಹ ಈ ಸಿಂಹರಾಶಿ ನಿಮಗೆ ಒಳ್ಳೆಯದಾಗಲಿ. ಹಾಗೂ ಈ ಒಂದು ಡಿವೈನ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಯಾವುದೇ ರೀತಿಯ ಸಮಸ್ಯೆಗಳಿಗೆ ನಮಗೆ ಒಂದು ಫೋನ್ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ದೈವಿಕ ಪಾರಂಪರಿಕ ಜ್ಯೋತಿಷ್ಯರಿಂದ ಸಲಹೆಯನ್ನು ಪಡ್ಕೊಳ್ಳಿ. ಎಲ್ಲ ರೀತಿಯಿಂದ ಉತ್ತಮವಾದಂಥ ಫಲ ನೀವು ಸಿಂಹರಾಶಿಯವರು ಅನುಭವಿಸ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.